Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಾಂದ್ರೆ ಇಲ್ಲೇ ನಾಂದೇಡಕ್ ಬಂದು ಮಕ್ಕಳಿದ್ದೆ, ರಾತ್ರಿ ಹೋಗಿದ್ದಿಲ್ಲ. ಅದೇ ಮೊನ್ನೆ ನೈಟು ಲೋಡ್ ಮಾಡ್ಬೇಕಾದ್ರೆ ನೈಟ್ ಎಲ್ಲ ನಿದ್ದಿರ್ಲಿಲ್ಲ. ಮತ್ತೆ ನಿನ್ನೆ ಹಗಲತ್ತಲ್ಲಿ ಮಕ್ಕಂಡಿಲ್ಲ ಬಿಸಿಲಿಗೆ. ಸಾಯಂಕಾಲ ತನಕ ಬಂದು ಇಲ್ಲಿ ಐದುವರೆಗೆ ನಿಲ್ಸಿ ಮಕ್ಕಂಡಿದ್ದೆ ರಾಜಸ್ಥಾನಿ ಹೋಟ್ಲಿಗೆ. ಮೂರು ಗಂಟೆಗೆ ಎದುರಿಸ್ರ ಅಂತ ಹೇಳಿದ್ರೆ ಒಬ್ಬೊಬ್ರು ಎದುರಿಸಿಲ್ಲ. ಇವಾಗ ಎಚ್ಚರ ಆದಾಗ ನೋಡಿದ್ರೆ ಐದುವರೆ ಆಗಿತ್ತು. ಹೋಗ್ತಾ ಇದ್ದೀನಿ ನೋಡಿ ಇವಾಗ. ಇದು ಸೋಲಾಪುರ ಟು ಮತ್ತೆ ಎಲ್ಲಿಯಪ್ಪ ಅಂದ್ರೆ ನಾಗ್ಪುರ, ಅಕೋಲ, ಕಾಂಗಾಮ, ಅಮರಾವತಿ ಹೋಗುತ್ತೆ ರೋಡು. ಸಿ ಸಿ ರೋಡ್ ಇದು ಅದು. ನಾವು ಹೋಗ್ತಾ ಮುಂದೆ ಇಲ್ಲ ಚೆನ್ನಾಗೈತೆ ರೋಡು. ನಾಂದೇಡಿನ ಬೈಪಾಸ್ ಮಾಡಿದಾರೆ ಇಲ್ಲ ನೋಡೋಣ. ಅದೆಷ್ಟೋ ಸ್ಥಿತಿನೂ ಹಂಗೆ ಐತೆ, ಬನ್ನಿ ಹೋಗಮ್ಮ.
ನಾಂದೇಡ್ ಬೈಪಾಸ್ನಾಗ ಹೋಗ್ತಾ ಇದೀವಿ ನೋಡಿ. ಈ ಬೈಪಾಸ್ ನಾನ್ ಲಾಸ್ಟ್ ಟೈಮ್ ಬಂದಾಗೆಲ್ಲ ಗುಂಡಿ ಬಿದ್ದುಬಿಟ್ಟಿದ್ವು. ಅಲ್ಲಿ ಇನ್ನೊಂದ್ ತಗೋ ಗುಂಡಿ ಬಿದ್ದಿದ್ದ, ಧೂಳು ಎದ್ದೇಳ್ತೈತೆ. ಏನ್ ಮಣ್ ಗಿಣ್ಣ್ ಹಾಕಿದಾರೋ ಇಲ್ಲ ಗೊತ್ತಿಲ್ಲ. ಎಷ್ಟ್ ಬಿಸ್ಲಿತ್ತು ನೋಡ, ಓಡಾಡ್ತಾ ಇದೀವಿ. ಬೈಪಾಸೇ ಮಾಡಿಲ್ಲ ಗುರು ನಾಂದೇಡ್ ಬೈಪಾಸ್. ಆ ಕಡೆ ಎಲ್ಲ ಮಾಡಿದ್ದಾರೆ, ಈ ಕಡೆ ಮಾತ್ರ ಒಂದ್ ಸ್ವಲ್ಪ ಬಿಟ್ಟಿದ್ದಾರೆ. ಇವಾಗ ನಿಮ್ಗೆ ಇಲ್ಲಿ ಮುಂದೆ ರೋಡ್ ಕಾಣಿಸ್ತೈತೆ ಅಷ್ಟೇ. ಅಲ್ಲಿ ಇನ್ನೊಂದ್ ಅರ್ಧ ಕಿಲೋಮೀಟರ್ ಹೋದ್ರೆ ಫುಲ್ ಗುಂಡಿ ಅಂದ್ರೆ ಗುಂಡಿ, ಧೂಳು ಎದ್ದೇಳ್ತೈತೆ ಅಲ್ಲ ಅಲ್ಲಿ. ಹೋಗ್ ನೋಡೋಣ. ಟೀ ಕುಡಿಯೋಣ ಅಂದ್ರೆ ಗುರು ಎಲ್ಲಿ ಒಂದು ಅಂಗಡಿ ಟೀ ಅಂಗಡಿ ಸಿಗ್ಲಿಲ್ಲ. ಹೋಟ್ಲಾಗ ಯಾಕೋ ಚೆನ್ನಾಗಿರ್ಲಿಲ್ಲ ರಾತ್ರಿ ಕುಡಿದ್ರೇನು. ಬಂತ್ ನೋಡ್ ಗುರು ನ್ಯಾಷನಲ್ ಹೈವೇ, ಇಲ್ಲೇ ಗುಂಡಿಗಳೆಲ್ಲ ಬಿದ್ದಿರೋದು. ಓ ಗುರು, ಯಾರೋ ಫ್ಲೈಓವರ್ ಮಾಡ್ತಿದಾರೆ ನೋಡಿ. ಫ್ಲೈಓವರ್ ಇಂದ ಆ ಕಡೆ ನೋಡೋಣ ಬನ್ನಿ. ಲೋಹ ದಾಟಿ ಹೋಗ್ತಾ ಇದೀವಿ. ಇಷ್ಟೊತ್ತಿಗೆ ಈ ರೋಡಲ್ಲಿ ಒಂದ್ ಅಣ್ಣಚ್ಚಿ ಗಾಡಿ ಕಾಣ್ತು ನಿನ್ನೆ ಇದ್ದನು. ಒಂದೊಂದು ಗಾಡಿ ಕಂಡಿದ್ದಿಲ್ಲ. ಅದು ಅಣ್ಣಚ್ಚಿ ಗಾಡಿನ ಲೋಕಲ್ ಗಾಡಿನ ಗೊತ್ತಿಲ್ಲ. ನಿನ್ನೆ ಮಾತ್ರ ಬರ್ಬೇಕಾರೆ ಅಲ್ಲಿ ಯಾವತ್ ಮೇಲೆ ಹತ್ರ ಬೆಂಗಳೂರು ಗಾಡಿ ಕಂಡು, ಅದು ಬಿಟ್ರೆ ಇವಾಗ್ಲೇ ಗಾಡಿ ಕಾಣ್ತಿರೋದ್ ನೋಡಿ ಅಣ್ಣಚ್ಚಿ ಗಾಡಿ. ಆ ಸೋಲಾಪುರ್ ಇನ್ನೂರ್ ಕಿಲೋಮೀಟರ್ ಐತ್ ಗುರು ಇಲ್ಲಿಂದ. ಏಳುವರೆ ಟೈಮು. ಇವತ್ತು ಬಹಳ ಕೂಲಾದ ವಾತಾವರಣ ಐತೆ. ಯಾಕೋ ಏನೋ ಗೊತ್ತಿಲ್ಲ, ರಾತ್ರಿ ಒಂದ್ ಸ್ವಲ್ಪ ಮಳೆ ಬಂತಲ್ಲಿ, ಸೂರ್ಯನೇ ಹುಟ್ಟಿಲ್ಲ, ಬಿಸ್ಲೇ ಬಿದ್ದಿಲ್ಲ ಗುರು. ಹಿಂಗೆ ಇದ್ಬಿಟ್ರೆ ಬಿಸ್ಲು ಬೀಳ್ದಂಗೆ ಹಗ್ಲೆಲ್ಲ ಹೊಡೆದ್ ಬಿಡ್ಬೋದು ಗಾಡಿ. ಬಿಸ್ಲು ಬಿತ್ತಂದ್ರೆ ಹೊಡೆಯಕ್ಕಾಗಲ್ಲ ಗುರು. ಹೋಗ್ತಾ ಇರೋದು ಮತ್ತೆ ಹಂಗೆ ನೋಡಿ ಎಷ್ಟು ಕೂಲ್ ವಾತಾವರಣ ಇದೆ. ವ್ಯೂಸ್ ನೋಡಿ ಹೆಂಗ್, ವ್ಯೂ ನೋಡಿ ಹೆಂಗ್ ಕಾಣ್ತಾ ಇದೆ. ಸೂರ್ಯನೇ ಹುಟ್ಟಿಲ್ಲ ಹಿಂಗೆ. ಲಾತೂರಿಂದ ಒಂದ್ ಮೂವತ್ತು ಕಿಲೋಮೀಟರ್ ಹಿಂದೆ ಟೀ ಕುಡಿಯೋಣ ಅಂತ ನಿಲ್ಸಿದೆ. ಹಂಗೆ ಬ್ರೇಕ್ಫಾಸ್ಟ್ ಮಾಡ್ಬೇಕು.
ಒಂದು ಹೋಟ್ಲಾಗ ನಿಲ್ಸಿದ್ದೀನಿ. ಬ್ರೇಕ್ಫಾಸ್ಟ್ ಏನಂತೇಳಿ ತೋರಿಸ್ತೀನಿ ನಿಮಗೂ. ಭಯ ಎಗ್ ಪ್ಲೇಟ್ ಪೂದೇನಾ? ಹೂ ಹಾಂ, ಪಾವ್ ಅಂದ್ರೆ ಏನು ಗೊತ್ತಾ, ಅದು ಅವಲಕ್ಕಿನ ಯಾವ ಥರ ಕೊಡ್ತಾರೆ ಗೊತ್ತಾ, ತೋರಿಸ್ತೀನಿ ತಡ್ರಿ ಕೊಟ್ಮೇಲೆ. ಪೂ ಅಂದರೆ ಅವಲಕ್ಕಿನೇ ಇದೇ. ಇವಾಗ ಬ್ರೇಕ್ಫಾಸ್ಟು ಇದನ್ನ ತಿಂದು ಮುಂದೆ ಹೋಗೋಣ ಬನ್ನಿ. ಇಲ್ಲಂತೂ ಡಾಬಾ ಇಲ್ಲ. ಇವಾಗ ಹೊರಟಿದ್ದೀನಿ ನೋಡಿ. ಅವಲಕ್ಕಿ ಬ್ರೇಕ್ಫಾಸ್ಟ್ ತಿಂದೆ, ಅದೇ ಪೂವ ಹೂವ ಮತ್ತೆ ಅವಲಕ್ಕಿ ತಿಂದು ಅಷ್ಟೇ ಕೊಡೋದು, ತಿಂದು ಹೊರಟಿದ್ದೀನಿ. ಹತ್ತು ಗಂಟೆ ಆಗಿತ್ತೆ. ಇನ್ನೇನು ಸೋಲಾಪುರ ಒಂದು ನೂರ ಇಪ್ಪತ್ತು ಕಿಲೋಮೀಟ್ರ್ ಐತೆ. ಅಷ್ಟೊತ್ತಿಗೆ ನಮ್ಮ ಕರ್ನಾಟಕ ಹೋಗ್ಬಿಡ್ತೀನಿ. ಮತ್ತೆ ಊಟ ದಾಟ್ಬಿಟ್ಟು ಟೈಮಿಗೆ ಹನ್ನೆರಡು ಹನ್ನೆರಡುವರೆ ಅಷ್ಟೊತ್ತಿಗೆ ಬಾರ್ಡರ್ ದಾಟ್ಕೊಂಡ್ಬಿಡ್ತೀನಿ. ಅಲ್ಲಿವರೆಗೂ ಜೀವ ಬದುಕಿರ್ಲಿ ಅಂತ ಹೇಳೋದು ಅವಲಕ್ಕಿ ತಿಂದಿರೋದು. ನೋಡಿ ಹೋಗ್ತಾ ಇದೆ ಗುರು. ಇಲ್ಲಿ ವಾತಾವರಣ ಕೂಲ್ ಐತೆ, ಆದ್ರೂ ಸೆಕೆ ಆಗ್ತೈತೆ. ಇನ್ನು ಏನ್ ಖುಷಿ ಅಂದ್ರೆ ನನಗೆ ಬಿಸಿಲು ಬಿದ್ದಿಲ್ಲ, ಅದಕ್ಕೆ ಬಹಳ ಖುಷಿ. ಸೆಕೆ ಆಗ್ಬಿಡ್ಲಿ, ಅದಕ್ಕೇನಾಗಲ್ಲ. ಬಿಸಿಲು ಬೀಳ್ಬಾರ್ದು. ಬಿಸಿಲು ಬಿದ್ದು ಬಿಟ್ರೆ ಗುರು ತಲೆ ಮೇಲೆ ಏನೋ ಬಿದ್ದಂಗ ಆಗ್ತೈತೆ. ಕೆಳಗಿಂದ ಇಟ್ಟು ಮ್ಯಾಲಿಂದ ಇಟ್ಟು ಹೇಳ್ಬಾರ್ದು. ಹಿಂಗ ಹೊರಗಡೆ ಬಿಸಿ ಗಾಳಿ ಬರ್ತತೆ, ಫ್ಯಾನ್ ಹಾಕಿದ್ರು ಬಿಸಿ ಗಾಳಿ. ಇಲ್ಲೇ ಇಷ್ಟಲ್ಲ, ಇನ್ನು ಅಹಮದಾಬಾದ್ನಾಗ ಎಷ್ಟು ಬಿಸಿಲು ಇರ್ಬೋದು ಏನೋ. ಅಹಮದಾಬಾದ್ನಾಗ ಮಳೆ ಬರ್ತೈತೆ ಅನ್ನೋದು ಮೊನ್ನೆ ರಾತ್ರಿ ಫೋನ್ ಮಾಡಿದ್ದೆ ನನ್ನ ಫ್ರೆಂಡಿಗೆ, ಹೋಗಿದ್ದಾನೆ, ಮಳೆ ಬರ್ತೈತೆ ಅಂತ ಅಹಮದಾಬಾದ್ನಾಗೆ. ಹೆಂಗ ನೋಡ್ಬೇಕು, ನೆಕ್ಸ್ಟ್ ಟ್ರಿಪ್ ಅಹಮದಾಬಾದ್ ಹೋಗೋಣ, ಇಲ್ಲಾಂದ್ರೆ ಇಲ್ಲೇ ಬರೋಣ ನಾಗ್ಪುರ್ಗೆ. ನಾಗ್ಪುರ್ ಇದ್ರೆ ನಾಗ್ಪುರ್, ಇಲ್ಲಾಂದ್ರೆ ಅಹಮದಾಬಾದ್, ದಿಲ್ಲಿ ಸಿಕ್ಕರೆ ದಿಲ್ಲಿ. ಒಟ್ಟು ಎಲ್ಲಿ ಫಾಸ್ಟ್ ಟ್ರಿಪ್ ಆಗುತ್ತೋ ಅತ್ಲಾಗ ಹೋಗೋಣ. ಆ ನಾಗ್ಪುರಿಂದ ಒಳ್ಳೆ ಟ್ರಿಪ್ ಆತು, ಆರು ದಿವಸ ಟ್ರಿಪ್ಪು. ರಾತ್ರಿ ಖಾಲಿ ಮಾಡಿ ಹಂಗೆ ಲೋಡಿಗೆ ಹೋದೆ ರಾತ್ರಿನೇ. ಒಂದ್ ರಾತ್ರಿ ಅಲ್ಲಿ ಲೋಡ್ ಮಾಡತ್ತಾಗೆಲ್ಲ ನಾನು ನಿದ್ದೆ ಸ್ವಲ್ಪ ಒಂದು ಐದ್ ಅವರ್ ನಿದ್ದೆ ಆಗಿದ್ರೆ ಇಷ್ಟೊತ್ತಿಗೆ ಹೊಸಪೇಟೆ ಹತ್ತತ್ರ ಹೋಗ್ಬಿಡ್ತಿದ್ದೆ. ಈಗೇನ್ ಹೊಸಪೇಟೆಗೆ ಹೋಗಿದ್ರು ನಾಳೆನೆ ಖಾಲಿ ಆಗ್ತಿದ್ವು, ಹಂಗಾಗಿ ಟೆನ್ಷನ್ ತಗೊಂಡಿಲ್ಲ. ನಾಳೆ ಖಾಲಿ ಆಗೋದು ಆರಾಮಾಗಿ ಹೋಗೋಣ. ಹೋಗ್ತಾ ಇದೀನಿ ನೋಡಿ. ರೋಡ್ ಖಾಲಿ ಖಾಲಿ ಬಿದ್ದೈತೆ, ಯಾರು ಇಲ್ಲ, ನಮ್ದೇ ರಾಜ್ಯಭಾರ. ಎಲ್ಲ ಒಂದೊಂದ್ ಗಾಡಿ ಬರ್ತಾವ ಅಷ್ಟೇ. ಇದಕ್ ಇದೇ ಬೈದ್ ಮೇಲೆ ನೈಟು ಕಮ್ಮಿ ಓಡಾಡೋದ್ ಗಾಡಿಗಳು. ಇಲ್ಲಿ ಲೋಕಲ್ನರೇ ಓಡಾಡಲ್ಲ, ಲೋಕಲ್ ಗಾಡಿ ಲೋಕಲ್ನರಿಗೂ ಬಿಡಲ್ಲ, ಹಂಗೆ ಮಲಗ್ತಾರಂತೆ. ಎಮ್ ಎಚ್ ಪಾಸಿಂಗ್ ಈಗ ಹೋಗೋಣ ಬನ್ನಿ. ಇನ್ನೇನಿಲ್ಲ, ಸ್ವಲ್ಪ ಐತ್ ಲಾತೂರು, ಒಂದು ಹತ್ತು ಹದಿನೈದು ಕಿಲೋಮೀಟರ್ ಐತ್ ಲಾತೂರು. ಲಾತೂರ್ ಪಾಸ್ ಮಾಡಿ ಸಿಗೋಣ ಬನ್ನಿ. ಔಸ ಹತ್ರ ಔಸಾದ್ರಾಗ ಸಿಗೋಣ. ಇಲ್ಲಿ ಔಸದಾಗ ಟರ್ನ್ ಹೊಡಿತಾ ಇದ್ ನೋಡಿ. ಸ್ಟ್ರೈಟ್ ಹೋದ್ರೆ ಉಮರ್ಗಾವ್, ಗುಲ್ಬರ್ಗ ಹೋಗ್ಬೋದು ನಾವು. ಐವತ್ ಕಿಲೋಮೀಟರ್ ಐತೆ ಉಮರ್ಗ. ಹಿಂಗ್ ಹೋದ್ರೆ ಐವತ್ ಕಿಲೋಮೀಟರ್ ಸೋಲಾಪುರ. ನೋಡಿ ಅಲ್ಲ ಸೋಲಾಪುರ ಅಲ್ಲ ಐವತ್ತು ಕಿಲೋಮೀಟ್ರ್, ತುಳಜಾಪುರ ಐವತ್ತು, ಸೋಲಾಪುರ ನೂರು ಕಿಲೋಮೀಟ್ರ್ ಐತೆ. ಆ ಕಡೆ ಸ್ಟ್ರೈಟ್ ಹೋಗಿದ್ರೆ ಸೀದಾ ಉಮರ್ಗಾ, ಆಳಂದ, ಗುಲ್ಬರ್ಗ ಹೋಗ್ತಿದ್ವಿ. ನೂರ ಐವತ್ತು ಕಿಲೋಮೀಟ್ರ್ ಆಗೋದು ಇದು ಯಾವ್ದು ಗುರು ಗುಲ್ಬರ್ಗ. ಹಾಂ, ಇನ್ನೊಂದು ಐನೂರು ಕಿಲೋಮೀಟ್ರ್ ಐತೆ ಊರು ಹೋಗೋದು. ಇವಾಗ ಬಿಸಿಲು ಬಿತ್ತು ಗುರು, ಇನ್ನು ಅಷ್ಟೊಂದು ಬಿಸಿಲೇನು ಕಾಣ್ತಿಲ್ಲ, ಸ್ವಲ್ಪ ಬಿಸಿಲು ಬಿದ್ದತೆ. ಸೋಲಾಪುರ್ಗೆ ಹೋಗ್ಬಿಟ್ಟು ಬಾರ್ಡ್ರ್ ದಾಟಿ ಅದೇ ಮಾಮೂಲಿ ಜಲ್ಕಿ R T O check post ಹತ್ರ ಹೋಟ್ಲ್ ಐತಲ್ಲ, ಅಲ್ಲೋಗಿ ನಿಲ್ಸ್ಕೊಳಣ. ಹೋಗ್ತಾ ಇರೋಣ ಹಂಗೆ. ಬಿಸಿಲು ಕಾಣ್ತೈತಿ ಇಲ್ಲಿ ಬೆಳಗ್ಗೆಲಿದ್ದ, ಇವಾಗ ಬಿಸಿಲು ಬೀಳತ್ತೆ. ಸ್ವಲ್ಪ ಲೈಟಾಗಿ ಹೀಟ್ ಕಾಣ್ತೈತೆ. ಇನ್ನ ಹೋಗ್ತಾ ಹೋಗ್ತಾ ಇನ್ನ ಬಿಸಿಲು ಜಾಸ್ತಿ ಆಗುತ್ತೇನ, ಹೋಗೋಣ ಬನ್ನಿ. ಅಂತೂ ಇಂತೂ ಭಾಳ ಹೊತ್ತಿನ ಮೇಲೆ ಇದಕ್ ಬಂದ್ವಿ ತುಳಜಾಪುರ್ಗೆ. ಇನ್ನೇನು ಬೈಪಾಸ್ನಾಗ ಲೆಫ್ಟಿಗೆ ಹೋಗ್ಬೇಕು, ಮುಂದೆ ಹೋದ್ರೆ ಸೀದಾ ಸಿಟಿಗೆ ಹೋಗ್ತೀವಿ. ವ್ಯೂಸ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಒಂದ್ ಸ್ವಲ್ಪ ಬಿಸಿಲು ಬಿತ್ತು ನೋಡಿ, ಅಂದ್ರೆ ವಾತಾವರಣ ಕೂಲ್ ಐತೆ. ಇನ್ನ ಸೋಲಾಪುರ ದಾಟಿ ನಮ್ಮ ಬಿಜಾಪುರ ಕಡೆಗೆ ಹೋದ್ರೆ ಅಲ್ಲಿ ಹೆಂಗೈತೋ ಗೊತ್ತಿಲ್ಲ. ಅಲ್ಲ ಅಣ್ಣಾಚಿ ಗಾಡಿ ಬರ್ತಾ ಇದೆ ನೋಡಿ ಆ ಕಡೆ ಸೈಡ್ಗೆ. ಗುರು ಇಲ್ಲಿ ಹಂಸ ಹಾಕ್ಬಿಟ್ಟಿದ್ದಾರೆ. ಹಂಸ ಹಾಕಿದ್ರೆ ಮಾತ್ರ ಒಂದ್ ಸ್ವಲ್ಪ ಇದು, ಹಂಸ ಇಲ್ಲ ಅಂದ್ರೆ ಸೀದಾ ಡೌನ್ ಆಗಿ ಸೀದಾ ಸೀದಾ ಹೋಗ್ಬಿಡ್ತಾರೆ. ಆ ಕಡೆಯಿಂದ ಬರೋ ಗಾಡಿಗೆ ಗುದ್ದಿದ್ರೆ ಏನ್ ಮಾಡ್ತೀರಾ? ಹಂಸ ಹಾಕಿರೋದು ಒಳ್ಳೇದೇ. ಇವಾಗ ಲೆಫ್ಟಿಗೆ ಹೊಡಿಬೇಕು, ಬನ್ನಿ ಲೆಫ್ಟಿಗೆ ಹೊಡ್ಕೊಳ್ಳೋಣ bypass Sola Tuljapur outer ring road. ಈ ಕಡೆಯಿಂದ ಬರೋ ಗಾಡಿ ಇವು ಎಲ್ಲಿಂದ ಬರ್ತಿದಾವ ಗೊತ್ತಿಲ್ಲ. ಮೋಸ್ಟ್ಲಿ ಇವು ಎಲ್ಲೇ ಆ ಕಡೆ ಎಲ್ಲ ಬರ್ತಿರ್ಬೇಕು. ಹೋಗೋಣ ಬನ್ನಿ. ನೋಡ್ಗುರು ತುಳಜಾಪುರ ಬೈಪಾಸ್ನಾಗೆ ನೂರಕ್ ನೂರು ಹೋಗ್ತೈತೆ ಸ್ಪೀಡು, ನೂರ ಹತ್ತಕ್ಕೆ ಹೋಗೈತೆ ನೋಡಿ. ನೋಡಿ ತುಳಜಾಪುರ ಬೈಪಾಸ್ನಾಗ ಹೋಗ್ತಾ ಇರೋದ್ ಗಾಡಿ. ಬೈಪಾಸ್ ದಾಟಿ ಔರಂಗಾಬಾದ್ ಸೋಲಾಪುರ ಹೈವೇಗ್ ಬಂದ್ವಿ ಗುರು. ನೂರ ಹತ್ತು ನೂರ ಇಪ್ಪತ್ತಕ್ಕೆ ಹೋಗ್ಬಿಡ್ತು. ಮೀಟ್ರ್ ಹಂಗೆ ಗುಯ್ ಸೌಂಡ್ ಸೌಂಡ್ ಸ್ಟಾರ್ಟ್ ಆಗ್ಬಿಡ್ತು. ಏನೋ ಸಿಗ್ನಲ್ ಬಂದ್ಬಿಡ್ತು ನೂರ ಇಪ್ಪತ್ತಕ್ಕೆ ಬಂದೇಟಿಗೆ. ಹಂಗೆ ಅವಾಗ್ಲೇ ಆಫ್ ಮಾಡ್ಬಿಟ್ಟೆ, ಇದು ಆಫ್ ಮಾಡ್ಬಿಟ್ಟೆ ಅಂತ ಮೊಬೈಲ್ ತೆಗೆದು ಸೈಡ್ಗೆ ಇಟ್ಬಿಟ್ಟೆ ಗುರು. ಇಲ್ಲಾಂದ್ರೆ ತೋರಿಸ್ತಿದ್ದೆ. ಏನೋ ರೆಡ್ ಸಿಗ್ನಲ್ ಬಂದ್ಬಿಟ್ಟು ಕುಯ್ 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 ಅಂತೇಳಿ ಒನ್ ಟ್ವೆಂಟಿಗೆ ಹೋದ್ರೆ ನೂರ ಇಪ್ಪತ್ತಕ್ಕೆ ಬಂದೇಟಿಗೆ ಅದು ಯಾಕೆ ಅಂದ್ರೆ ಓವರ್ ಸ್ಪೀಡ್ ಅನ್ಸುತ್ತೆ ಅದು. ಮತ್ತೊಂದು ಸ್ವಲ್ಪ ಬ್ರೇಕ್ ಹೊಡೆದೇಟಿಗೆ ಅದು ಸಿಗ್ನಲ್ ಹೋತು ಕುಯ್ ಕುಯ್ ಅನ್ನೋದು. ಜೀವದಕ್ಕೆ ಜೀವ ಇರ್ಲಿಲ್ಲ ಬಿಡ್ರಿ. ನೂರ ಇಪ್ಪತ್ತಕ್ಕೆ ಬಂತಂದ್ರು ಬಾಬಾ. ಸಡನ್ಲಿ ಯಾತ್ರವನ್ನ ಅಡ್ಡ ಬಂದ್ರೆ ಚಟ್ನಿ ಚಟ್ನಿ ಆಗೋಗ್ಬಿಡ್ತವೆ, ಏನು ಸಿಗಲ್ಲ. ನೂರ ಇಪ್ಪತ್ತರ ಸ್ಪೀಡ್ನಾಗೆ ಕಾರು ಬೈಕು ಇಲ್ಲ ಆಟ ಏನಾನ ಬಂದ್ವು ಅಂದ್ರೆ ವಾಲಿಬಾಲ್ ಹೋದಂಗೆ ಹೋಗ್ಬಿಡ್ತಾವ ಗುರು. ಹಂಗೆಲ್ಲ ಲೂಟ್ ನೋಡಕ್ ಬಿಡಬಾರ್ದಾಗಿತ್ತು ನಾವು. ಯಾ ಏನು ಇಲ್ಲ ಅಂತೇಳಿ ಕೈ ಬಿಟ್ಟಿದ್ದಷ್ಟೇ. ನಾನು ಅಷ್ಟಕ್ಕೆಲ್ಲ ಬಿಡಲ್ಲ. ನೂರು ಲಾಸ್ಟು, ನೂರು ನೂರ ಹತ್ತು.
ಬಿಡೋರೆಲ್ಲ ನೂರ ನಲ್ವತ್ತರವರೆಗೂ ಬಿಡ್ತಾರೆ ಗುರು, ಯಾಕೆ ಬೇಕು? ಎಲ್ಲ ಆ ಟೈಮ್ನಾಗ ಫ್ರಂಟ್ ಟೈರ್ ಹೊಡೆದೋತಂದ್ರೆ ಅಡ್ರೆಸ್ ಇರಲ್ಲ ಗಾಡಿ, ನಾವು ಏನೇನು ಇರಲ್ಲ ನೋಡ್ ಗುರು. ನಾನು ಮೂವತ್ತು ಕಿಲೋಮೀಟರ್ ಐತೆ ಸೋಲಾಪುರ. ಸೋಲಾಪುರಿಗೆ ಹೋಗಿ ಒಂದ್ ಸ್ವಲ್ಪ ಒಂದು ಎರಡ್ ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಕರ್ನಾಟಕಕ್ಕೆ ಹೋಗಂಗೆ. ಅಲ್ಲಿ ನಿನ್ನೆ ಡೀಸೆಲ್ ಹಾಕ್ಸಿದ್ದೆ ಅಲ್ಲ ನಾಗ್ಪುರ್ನಾಗೆ, ಅದು ಯಾಕೋ ಜಾಸ್ತಿ ಅಲ್ಲೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಕುಡ್ದ್ಬಿಡ್ತು ಯವತ್ಮಾಲ್ ಘಟ್ಟದಾಗೆ. ಅದೆಲ್ಲ ಐತೆ, ಇನ್ನೊಂದ್ ನಲ್ವತ್ತೈವತ್ತು ಕಿಲೋಮೀಟರ್ ಹೋಗೋಷ್ಟು ಡೀಸೆಲ್ ಐತೆ. ಆ, ಆದ್ರೆ ನಮ್ ಸೇಫ್ಟಿಗೆ ನಾವು ಹಾಕ್ಸ್ಕೊಂಡು ಹೋಗ್ಬೇಕು. ಸೋಲಾಪುರದಿಂದ ಅತ್ಲಾಗೆ ಧುಲ್ಖೇಡ್ ಒಂದ್ ಮೂವತ್ತು ಐತೆ, ಒಂದ್ ಅರವತ್ತೆಪ್ಪತ್ತು ಕಿಲೋಮೀಟ್ರು ಕರ್ನಾಟಕ. ಒಂದ್ ಎರಡ್ ಸಾವಿರ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಫೈನಲಿ ಸೋಲಾಪುರ ಬೈಪಾಸ್ ದಾಟಿ ನಮ್ಮ ಚಿತ್ರದುರ್ಗ ರೋಡಿಗೆ ಹತ್ತಿದೀನಿ ನೋಡಿ. ಬಿಸಿಲಿಗೆ ಇಲ್ಲ ಏನಿಲ್ಲ, ಎಷ್ಟು ಕೂಲ್ ಇದೆ ವಾತಾವರಣ, ಸೂಪರ್ ಆಗಿ ಕಾಣ್ತಿದೆ ನೋಡಿ ವ್ಯೂ. ನಮಗಂತೂ ಸೆಕೆ ಆಗ್ತೈತೆ, ಗಾಳಿ ಆಡ್ತಿಲ್ಲ. ಹೋಗಿ ಸ್ನಾನ ಮಾಡ್ಬೇಕು ಗುರು. ಅಲ್ಲಿ ಬಾರ್ಡರ್ ದಾಟಿದ್ರೆ ಮಾಮೂಲಿ ಜಲ್ಕಿ ಬಾರ್ಡರ್ ದಾಟಿದ್ಮೇಲೆ ನಮ್ಮದು ಹೋಟ್ಲ್ ಐತಲ್ಲ, ಗುಜರಾತಿ ಹೋಟೆಲ್, ಆ ಅದು ಅದ್ರ ಹೆಸ್ರೇನಾಯ್ತು ಗುರು, ಮರ್ತೇ ಹೋಗೈತೆ, ಸಾಗರ್. ಅಲ್ಲೋಗಿ ನಿಲ್ಸಿ ಗಾಡಿ ಒಳಗೆ ಒಂದೆರಡು ಬಕೆಟ್ ನೀರ್ ಹಾಕಿ ಕಸ ತೆಗ್ದು ಹೋಗೋಣ. ಇನ್ನೇನ್ ಮಾಡೋಣ. ಗೊಬ್ಬೆಲ್ಲ ಹಂಗ ಬಿಟ್ಟು ಹೋಗ್ಬಿಟ್ಟದನ್ ಗುರು. ಆ ಕಡೆ ಕೆಳಗ್ ಲೆಫ್ಟ್ ಸೈಡಿಗಂತೂ ಅಲ್ಲಿ ಅಲ್ಲಿಗೆ ಕೆಳಗೆ ಕಸದ ತೊಟ್ಟಿ ಆಗ್ಬಿಟ್ಟತೆ. ನಾ ಅದು ಮೊನ್ನೆ ಫ್ಯಾಕ್ಟ್ರಿನಲ್ಲಿ ಗ್ಯಾಸ್ ತೆಗ್ದಿಡಕ್ ನೋಡ್ದೆ, ಗ್ಯಾಸ್ ತೆಗ್ದಿಟ್ಟಿದ್ನಿ, ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ನಿ ಲೋಡ್ಗೆ ಹೋಗಿತ್ತಾಗ. ಇಲ್ಲಿ ನಿನ್ನೆ ಬಂದಾಗ ನೋಡ್ತೀನಿ ಗ್ಯಾಸ್ ಏನ್ ಗ್ಯಾಸ್ ಬಿಟ್ಟು ಬಂದಿನಲ್ಲ ಅಂತ ಹೇಳಿ. ನಾನು ಇನ್ನೊಂದ್ಸಲಿ ಆ ಫ್ಯಾಕ್ಟ್ರಿ ಕಾಯಲ್ಲಿ ನೋಡಿಗೆ ಹೋಗ್ಲಿಲ್ಲ, ಅದಾಗ್ಲಿಲ್ಲ. ಏನ್ ಮಾಡ್ಬೇಕು, ಅಲ್ಲೆಲ್ಲ ನಾ ಇಳ್ಕಲ್ಲಾಗೆ ಹೊಸ ತಾಣ ಒಂದು ಸಿಲಿಂಡ್ರ್, ಅದಿಲ್ಲಂದ್ರೆ ನಡೆಯಲ್ಲ ಗುರು. ಏನಿಲ್ಲ, ಒಂದ್ ದಿವಸ ಇಬ್ರು ಊಟ ಅದಿಲ್ಲ ಅಂದ್ರೆ ಇವ್ ಒಂದ್ ದಿವಸ ಇಬ್ರು ಊಟ ಮಾಡಿದ್ರೆ ಅಷ್ಟೇ ಹೋಗುತ್ತೆ, ಸಿಲಿಂಡ್ರಿನ್ ದುಡ್ಡೇ ಬರೋ ಹೋಗ್ಬಿಡುತ್ತೆ. ಸಿಲಿಂಡರ್ ತಗೊಂಡು ಗ್ಯಾಸ್ ತುಂಬಿಸ್ಕೊಳಣ. ಇನ್ನೊಂದ್ಸಲಿ ಅಲ್ಲಿಗೆ ಹೋದ್ರೆ ತಕೊಂಬರೋಣ, ಹೋಗಿಲ್ಲ ಅಂದ್ರೆ ಏನು ಮಾಡಕ್ ಬರಲ್ಲ. ಕುಕ್ಕರಿನ ವಿಷಲ್ ತಗೊಂಡು ಅದ್ ತಗೊಂಡ್ ಬರೋಣ ಬರ್ರಿ, ತಗೊಂಡು ಹೋಗೋಣ. ಇವಾಗ ಫಸ್ಟ್ ಹೋಟ್ಲ್ ಹತ್ರ ಹೋಗೋಣ ಬನ್ನಿ, ಬಾರ್ಡ್ರ್ ಪಾಸ್ ಮಾಡ್ತೇನೆ. ಬಾರ್ಡ್ರಿಗೆ ಬಂದ್ವಿ, ಆ ಎರಡೇ ಎರಡ್ ಲೈನ್ ಓಪನ್ ಇದಾವೆ, ಜಾಮ್ ಆಗ್ತೈತೆ ನೋಡಿ. ಆ ಕಡೆ ಲಾಸ್ಟು, ಈ ಕಡೆ ಗಾಡಿ ಎಲ್ಲಿ ಹೋಗ್ತಿದ್ದಾವ ಗುರು, ಟ್ರಾಲರ್ ಇಲ್ಲೇ ಒಂದ್ ಐದಾರು ಗಾಡಿ ಅದಾವ. ಈ ಕಡೆ ಲೈನ್ಗೆ ಹೋಗೋಣ. ಒಂದ್ ಯಾಕೋ ಕ್ಲೋಸ್ ಮಾಡಿದ್ದಾರೆ, ಎರಡೇ ಲೈನ್ ಓಪನ್ ಇಟ್ಟಿರೋದ್ ನೋಡ್ರಿ.
ಅಷ್ಟಕ್ಕೊಂದೇ ಜಾಮ್ ಆಗಿಲ್ಲ, ಒಂದು ಐದಾರು ಗಾಡಿ ನಿಂತಿದ್ದಾವೆ ಅಷ್ಟೇ. ಆರಾಮಾಗಿ ದಾಟ್ಕೊಂಡು ಹೋಗ್ಬೋದು. ಹೋಗನ್ ಬನ್ನಿ, ಒಂದು ಸಲ ಸಾಗರ್ ಹೋಟ್ಲಲ್ಲಿ ಸಿಗೋಣ. ಫೈನಲಿ ಸಾಗರ್ ಹೋಟ್ಲು ಬಂತು ಗುರು. ಇನ್ನೇನು ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಸಾಗರ್ ಹೋಟ್ಲು. ನಿಲ್ಸಿ ಸ್ನಾನ ಗೀನ ಮಾಡ್ಕೊಂಡು ಒಂದೆರಡು ಗಂಟೆ ಒಂದ್ ಗಂಟೆ ರೆಸ್ಟ್ ತಕೊಂಡು ಊಟ ಗೀಟ ಮಾಡ್ಕೊಂಡು, ಬಿಸ್ಲೇನಿಲ್ಲ, ನಾಲ್ಕು ಗಂಟೆಗೆ ಹೊರಟ್ರೆ ಸಾಕು. ಲೇಟ್ ಆದ್ರೆ ಅಲ್ಲಿ ಗ್ಯಾಸ್ ಸಿಲಿಂಡರ್ ಸಿಗಲ್ಲ ನಮಗೆ. ಇದು ಇಳ್ಕಲ್ ಹತ್ರ ಅವ್ರ ಅಂಗಡಿಗಳು ಕ್ಲೋಸ್ ಮಾಡ್ತಾರೆ, ಅಷ್ಟ್ರೊಳಗೆ ಹೋಗೋಣ ಬನ್ನಿ. ಫಸ್ಟ್ ಸ್ನಾನ ಮಾಡಿ ಊಟ ಗೀಟ ಮಾಡೋಣ. ಸ್ನಾನ ಗೀನ ಆಯ್ತು, ಇವಾಗ ಊಟ ಮಾಡ್ಕೊಂಬೇಕು. ಊಟ ಮಾಡಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ಬಿಸಿಲೇನಿಲ್ಲ, ಭಾಳ ತಂಪಿದೆ. ಅಂದರೆ ಒಂದು ಸ್ವಲ್ಪ ಬಿಸಿ ಗಾಳಿ ಬೀಸ್ತೈತೆ, ಬಿಸಿಲು ಬಿದ್ದಿಲ್ಲ ಅಂದ್ರೂ ಇದು ಉಗಿ ಜಾಸ್ತಿ, ಅಂದರೆ ಉಗಿ ಅಂದರೆ ಸೆಕೆ ಆಗ್ತೈತೆ. ಇವಾಗ ನಮ್ಮ ಸಾವ್ಕಾರಿಗೆ ಫೋನ್ ಮಾಡಿ ಡೀಸೆಲ್ ಹಾಕ್ಸ್ಕೊಂಡು, ಡೀಸೆಲಿಗೆ ದುಡ್ಡು ಹಾಕ್ಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ಬನ್ನಿ ಊಟ ಮಾಡೋಣ.
ಬಂದು ನಾಲ್ಕೂವರೆ ಆತು. ಒಂದ್ ಸ್ವಲ್ಪ ಬಿಸಿಲಿತ್ತು, ಬಿಸಿಲು ಹೋತು. ಇವಾಗ ಹೊಲ್ಟಿನ್ ನೋಡಿ, ಅಣ್ಣ ಗಾಡಿ ಬರ್ತೈತೆ ಆ ಕಡೆ. ಡೀಸೆಲ್ ಹಾಕ್ಸಿಲ್ಲ, ಇಲ್ಲೇ ಒಂದ್ ಎರಡ್ ಕಿಲೋಮೀಟರ್ನಾಗೆ ಹೂವಲ್ಲಿ ಭಾರತ್ ಬಂಕ್ ಪೆಟ್ರೋಲ್ ಬಂಕ್ ಕಾಣ್ತೈತೆ, ಅಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ದಾವಣಗೆರೆಗೆ ಹೋಗ್ಬಿಡೋಣ. ಪಾರ್ಟಿಗೆ ಫೋನ್ ಮಾಡಿದ್ರೆ ಪಾರ್ಟಿ ಫೋನೇ ಎತ್ತಿಲ್ಲ, ಎತ್ತಂಗಿಲ್ಲ ಗುರು. ಆಮೇಲೆ ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾನೆ ದಾವಣಗೆರೆಗೆ, ಅವನಿಗೆ ಫೋನ್ ಮಾಡಿ ಕೇಳ್ದೆ ಇಂಥ ಅಡ್ರೆಸ್ ಎಲ್ಲಿ ಬರ್ತೈತೆ ಅಂತಂದು. ಅವ್ನು ಹೇಳ್ದ ಈಗ ಅಲ್ಲಿಗೆ ಬಾ ಅಂತೇಳಿ, ಅಲ್ಲಿಗೆ ಹೋಗೋಣ. ಹೆಂಗೋ ನಮ್ಮ ಫ್ರೆಂಡ್ ಇರೋದಕ್ಕೆ ಅಡ್ರೆಸ್ ಹುಡ್ಕೋದು ತಪ್ತು. ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಗುರು ಬಿಸಿಲೇ ಇಲ್ಲ, ಆದ್ರೂ ಸೆಕೆ ಆಗ್ತೈತೆ ನೋಡಿ. ನೀರ್ ಇಳಿತದ ಮಕ್ಕದ ಮೇಲೆ, ಆದ್ರೆ ಗಾಡಿ ಹೀಟ್ ಆಗ್ತಿಲ್ಲ, ಆರಾಮಾಗಿ ಹೋಗ್ಬೇಕು. ಮುಂದಿನ ಟೈರ್ ಬೇರೆ ಏರ್ ಬಂದಿತ್ತಲ್ಲ, ಅದು ರಾತ್ರಿ ಅದು ಬೆಳಿಗ್ಗೆ ಪಂಚ ಹೋಗ್ಬಿಡ್ತು, ಅದು ಓಪನ್ ಆಗಿ. ನಮ್ ಪಾರ್ಟ್ನರ್ ಹೇಳ್ದ, ಅಲ್ಲ ನಮ್ ಪಾರ್ಟ್ನರ್ ಅಂತೀನಿ, ನಮ್ ಫ್ರೆಂಡ್ ಹೇಳ್ದ, ಅಲ್ಲಿ ನಾಗ್ಪುರ್ನಲ್ಲಿ ಸ್ವಂತ ಇದು ರೋಲೆಕ್ಸ್ ಸಿಕ್ಕಿದ್ದ ನಾಗ್ಪುರ್ನಲ್ಲಿ. ಹೇಳ್ದ, ಓ ಇದು ಡೆಲಿವರಿ ಟೈಮ್ ಬಂದೈತೆ ಅಂತ ಹೇಳಿ, ಹೋಗಲ್ಲ ಡೆಲಿವರಿ ಆಗ್ತದಂದ್ರೆ ಡೆಲಿವರಿನ ಆಗ್ಬಿಡ್ತು ಅರ್ಧ ದಾರಿಲೇ, ಊರ್ ಮುಟ್ಲಿಲ್ಲ. ಲಿಫ್ಟ್ ಎತ್ಕೊಂಡು ಹೊಡಿತಾ ಇದ್ದೀನಿ, ಏನ್ ತೊಂದ್ರೆ ಇಲ್ಲ. ಸ್ವಲ್ಪ ಗಾಳಿ ಆಡ್ತೈತೆ. ಇನ್ನೇನ್ ಪೆಟ್ರೋಲ್ ಬಂಕ್ ಬಂತು, ಡೀಸೆಲ್ ಹಾಕ್ತಾನೆ ಬನ್ನಿ.
ಇದೇ ಭಾರತ್ ಬಂಕಾಗ ಡೀಸೆಲ್ ಹಾಕ್ಸಿ ಗ್ರೀಸ್ ಹೊಡ್ಯೋಣ ಅಂತೇಳಿ ನಿಲ್ಸಿದ್ನಿ ಗಾಡಿ. ಫಿಲ್ಟರ್ ನೀರಿನ ವ್ಯವಸ್ಥೆನೂ ಐತೆ. ಗಾಡಿ ಹಂಗೆ ಸ್ಟಾರ್ಟಿಂಗ್ನಾಗ ಬಿಟ್ಟಿದ್ದೀನಿ, ಯಾಕಂದ್ರೆ ಆಟೋಮೆಟಿಕ್ ಆಫ್ ಆಗುತ್ತೆ ಅದು ಕೂಲ್ ಆದ್ಮೇಲೆ. ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಹೀಟ್ ಆಗೈತೆ, ಕೂಲ್ ಆಗುತ್ತದೆ ನೋಡಿ. ಇನ್ನು ಸೂರಜ ಸೂರ್ಯದೇವ ಕಾಣ್ತಾ ಇದ್ದಾನೆ. ಒಂದು ಒಂದ್ ಸ್ವಲ್ಪ ಕಾಣಲ್ಲ.
ಹೊಡಿತಿರೋದು ಸುಮ್ಮನೆ ದಾವಣಗೆರೆ ಬರೋಗಂಟ, ದಾವಣಗೆರೆ ಬರೋಗಂಟಲ್ಲ, ಹುನಗುಂದ ಹೋಗಿ ಗ್ಯಾಸ್ ತಗೊಂಬೇಕು. ಮತ್ತೆ ರಾತ್ರಿ ಊಟಕ್ಕೆ ನಿಲ್ಲಿಸ್ಬೇಕು, ನಾಷ್ಟ ಕುಡಿಯೋಕ್ಕಾಗಲ್ಲ. ಊಟ ಮಾಡ್ಕೊಂಡು ಅದೇ ನಾಷ್ಟ ಊಟ ಮಾಡ್ಕೊಂಡು ಏನನ್ ತಗೊಂಡು ಹೋಗೋದು, ಮಕ್ಕಳ್ದಂಗೆ ಹೊಡಿಬೇಕು. ಇಲ್ಲೇ ಬಂಪರ್ ಬೆಂಡಾಗ್ಬಿಟ್ಟೈತೆ. ಇಲ್ಲಿ ಸೊಹೇಲ್ ಬನ್ನಿ. ಇವಾಗ ಹೊಲ್ಟೆ ಹೋಗ್ತಾ ಇದೀನಿ ನೋಡಿ, ಹೊಲ್ಟೆ ಹೋಗ್ತಾ ಇದೀನಿ. ಯಾರಿಲ್ಲ, ಒಬ್ನೇ ಬೇಜಾರ್ ಗುರು. ಟೇಪ್ ರಿಕಾರ್ಡ್ ಹಾಕ್ಯಂಡ್ರು ಅದು ಯಾಕೋ ಒಂದ್ ಸ್ವಲ್ಪ ಹೊತ್ತು ಅಷ್ಟೇ ಸಾಂಗ್ ಕೇಳಕ್ ಇಂಟ್ರೆಸ್ಟ್ ಬರೋದು, ಆಮೇಲೆ ಇಂಟ್ರೆಸ್ಟೇ ಬರಲ್ಲ, ಆಫ್ ಮಾಡ್ಬಿಡ್ತೀನಿ. ಏ ಇವಾಗ ನೆಕ್ಸ್ಟ್ ಟ್ರಿಪ್ ಲೋಡ್ ಮಾಡಿದಾಗ ಕರ್ಕೊಂಡು ಹೋಗೋದು ಯಾರಿಗಾನ ಒಬ್ರಿಗೆ ಸಿಕ್ಕರೆ ಕರ್ಕೊಂಡು ಹೋಗೋದು, ಇಲ್ಲ ಅಂದ್ರೆ ಏನ್ ಮಾಡಕ್ ಬರಲ್ಲ. ಒಬ್ನೇ ಹಿಂಗೆ ಬೇಜಾರಾಗಿ ಹೋಗ್ತಿರೋದಷ್ಟೇ, ಏನೇ ಇಲ್ಲ. ಹೋಗ್ ಒಂಟಿಯಾಗಿ ಬರೋದು, ಒಂಟಿಯಾಗಿ ಹೋಗೋದು ಅಷ್ಟೇ. ಒಬ್ಬಂಟಿ ಜೀವನ ಆಗ್ಬಿಟ್ಟತ್ ನಮ್ಗಂತೂ. ಇಲ್ಲಿ ಬರ್ತಾರೆ, ಆದ್ರೆ ಅವ್ನ್ ಯಾಕೋ ಬರ್ಲಿಲ್ಲ. ಫೋನ್ ಮಾಡಿ ಕೇಳಿದ್ನಿ ಬರ್ತೀಯ ಇಲ್ಲ ಅಂತೇಳಿ. ಹ್ಞೂ ಹೇಳ್ತೀನಿ ಅಂತಾನೆ. ಊರಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಊರ್ಗ್ ಹೋಗಿ ಮತ್ತೆ ಲೋಡ್ಗೆ ಹೋಗೋ ಟೈಮ್ನಾಗೆ ಹೋಗ್ತಾ ಇರೋನ್ ಬನ್ನಿ ನೋಡೋಣ. ಹೋಗಿ ಫೋನ್ ಮಾಡೋಣ, ಬಂದ್ರೆ ಕರ್ಕೊಂಬರೋದು, ಇಲ್ಲಾಂದ್ರೆ ಯಾರಿಗಾನ ಹೊಸಬರ್ಗ್ ಹುಡ್ಕಾನ. ಬನ್ನಿ ಹೋಗೋಣ. ಇಲ್ಲಿ ಆಲ್ಮಟ್ಟಿನಾಗ ಒಂದು ಸ್ಟವ್ ತಾಳೋಣ ಅಂತ ನಿಲ್ಸಿದ್ರೆ ಎರಡ್ ಕೆಜಿ ಗ್ಯಾಸ್ ತುಂಬ್ಕೊಡ್ತೀವಿ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಅಂದ್ರು. ಬೇಡ ಬಿಡ್ರಪ್ಪ, ದುರ್ಗದಾಗೆ ತುಂಬ ಸಾವಿರದ ಇನ್ನೂರು ರೂಪಾಯಿ ಕೊಟ್ಬಿಟ್ರೆ ಐದ್ ಕೆಜಿ ಗ್ಯಾಸ್ ತುಂಬ್ಕೊಡ್ತಾರೆ. ಅಯ್ಯೋ ಸಿಲಿಂಡ್ರು ಒಲೆ ಎಲ್ಲ ಹಾಕ್ಕೊಟ್ಟಂದೆ. ಇದ ನಾವು ಸಿಲಿಂಡರ್ ಹಾಕ್ಕೊಡ್ತೀವಿ, ಒಲೆ ಹಾಕು, ಇದು ಸಿಲಿಂಡ್ರಿಗೆ ಒಲೆ ಹಾಕಿ ಗ್ಯಾಸ್ ಎಲ್ಲ ತುಂಬ್ಕೊಡ್ತೀವಿ ಅಂದ್ರು. ಎಲ್ಲ ಹಾಕ್ಕೊಟ್ರು ಅಷ್ಟೇ ತಗೊಂತಾರ ಬಿಡು. ಸಾವಿರ ರೂಪಾಯಿ ಕೇಳ್ದೆ, ಗೊತ್ತಿಲ್ಲ, ಬೇಡ ಬಿಡ ಅಂತೇಳಿ ವಾಪಸ್ ಬಂದೆ. ನಾಳೆ ದಾವಣಗೆರೆ ಸಿಕ್ಕರೆ ತಾಳೋಣ, ಅಲ್ಲಿ ಸಿಕ್ಕೇ ಸಿಗ್ತಾವ ನಾವು ಖಾಲಿ ಮಾಡೋತ್ತಾಗ. ಇಲ್ಲಾಂದ್ರೆ ನಮ್ಮ ಫ್ರೆಂಡ್ಗೆ ಹೇಳಿದ್ರೆ ತಂದ್ಕೊಡ್ತಾನೆ, ಬನ್ನಿ ಹೋಗೋಣ. ಗುರು ನ್ಯಾಷನಲ್ ಹೈವೇದಲ್ಲಿ ಹಂಸ ಹಾಕಿರ್ತಾರೆ, ಅದು ಗೊತ್ತೇ ಆಗೋದಿಲ್ಲ, ಏನಿಲ್ಲ, ಸಿಗ್ನಲ್ ಬೋರ್ಡ್ ಇಲ್ಲ, ಏನಿಲ್ಲ ಹಂಸ ಅದಾವ ಅಂತಂದು. ಯಾರನ್ನ ಗೊತ್ತಿಲ್ದಾರ ಹೊಸಬ್ರು ಬಂದ್ರೆ ಈ ರೋಡ್ಗೆ ಬ್ಲೇಡ್ ಗೀಡ್ ಎಲ್ಲ ಮುರ್ಕೊಂಡು ಇಲ್ಲೇ ನಿಂತ್ಕೋಬೇಕು ನೋಡ್ರಿ, ಹಂಗೈತೆ. ಇಲ್ಲಿ ಯೂ ಟರ್ನ್ ಐತೆ, ಯೂ ಟರ್ನ್ ಐತೆ ಅಂತೇಳಿ ಹಂಸ ಹಾಕಿದ್ದಾರೆ. ಆಲ್ಮಟ್ಟಿ ಡ್ಯಾಮ್ಗೆ ಹೋಗೋ ರೋಡ್ ಇದು. ಇದು ಇದು ಗುರು ಬ್ಯಾರಿಗೇಟ್ ಹಾಕಿ ಇಡ್ಬೇಕು, ಇಲ್ಲಾಂದ್ರೆ ಸಿಗ್ನಲ್ ಬೋರ್ಡ್ ಹಾಕ್ಬೇಕು, ಇಲ್ಲಾಂದ್ರೆ ಹಂಸಿನ ಮೇಲೆ ರೇಡಿಯಂ ಅನ್ನ ಹಾಕಿದ್ರೆ ಗೊತ್ತಾಗುತ್ತೆ. ಅದು ಏನೇನು ಗೊತ್ತೇ ಆಗೋದಿಲ್ಲ ಗುರು, ಹಂಗೈತೆ. ಬನ್ನಿ ಹೋಗ್ತಾ ಇರೋ ಹಂಗೆ. ಇಲ್ಲಿ ಬೂದ್ಗುಪ್ಪ ಕ್ರಾಸ್ನಾಗ ಬಂದು ಊಟ ಮಾಡಕ್ ನಿಲ್ಸಿದ್ರೆ ಟೈರ್ ಪಂಚರ್ ಆಗೈತೆ. ಹೊಸ ಟೈರ್ ನೋಡ್ ಗುರು, ಬೋಲ್ಟ್ ಹೊಡೆದ್ಬಿಟ್ಟೈತಿ. ಇದು ಇದೇ ಬೋಲ್ಟ್ ಹೊಡೆದಿರೋದು, ಟ್ಯೂಬ್ ನೆಕ್ ಹೋಗೈತೆ. ಹಾಕ್ಸಣ ಇವ್ರಿಗೆ ಬಿಚ್ಚಕ್ ಹೇಳಿದ್ನಿ, ಪ್ಯಾಚ್ ಹಾಕ್ಬೇಕಂತಾರೆ.
ಇಲ್ಲಿ ನಮ್ಮ ಮುಂದೆ ಗಾಡಿ ಹೋಗ್ತಿದ್ಯಲ್ಲ, ಶತ್ರುಗಳ ಮಿತ್ರ ಅಂತೇಳಿ, ಇವ್ರು ಮೋಸ್ಟ್ಲಿ ನಮ್ ಸಬ್ಸ್ಕ್ರೈಬರ್ ಇರ್ಬೇಕು. ಅಲ್ಲಿ ಓವರ್ಟೇಕ್ ಮಾಡ್ಕೆ ಬಂದೆ, ಇಲ್ಲಿ ಬಂದ್ ಮುಂದೆ ಬಂದ್ ಮಾತಾಡ್ಸಿದ್ರು, ಟೀ ಕುಡಿಯೋನ್ ಬಾರಣ ಅಂದ್ರು. ಟೀ ಕುಡಿಯೋಣ ಅಂತ ಹೋಗ್ತಾ ಇದೀವಿ, ಟೀ ಅಂಗಡಿ ಒಂದೊಂದು ಇಲ್ಲ. ಆಯ್ತು ಗುರು, ಇಲ್ಲೇ ಟೀ ಅಂಗಡಿ, ಅಣ್ಣ ಸೈಡ್ ಹಾಕ್ತಾನೆ ನೋಡಿ, ಮಾತಾಡ್ಸೋಣ ಫಸ್ಟ್. ಬನ್ನಿ ನಾವು ಗಾಡಿ ಸೈಡ್ ಹಾಕೋಣ ಸ್ವಲ್ಪ ಮುಂದಕ್ಕೆ ಹೋಗಿ.
ಇವ್ರಿಬ್ರು ನಮ್ ಸಬ್ಸ್ಕ್ರೈಬರ್ ನೋಡ್ರಿ. ಇವ್ರದ್ದು ಇದೆ ಗಾಡಿ. ಇವಾಗ ಸಿಕ್ಕರು ಇಲ್ಲಿ ಹೊಸಪೇಟೆ ಹತ್ರ. ಹಾಯ್ ಮಾಡೋಣ. ಹಾಯ್. ಹಾ, ಕೋಲಾರ ಕೊಲ್ಟಾರೆ. ಇವಾಗ ದುರ್ಗದವರೆಗೆ ಜೊತೆಗೆ ಹೋಗೋಣ. ಏನ್ ಲೋಡು? ಬನ್ನಿ ಟೀ ಕುಡಿಯೋಣ.
Granite granite.
ಇಲ್ಲಿ ಹೊಸಪೇಟೆ ಹತ್ರ ನನ್ಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಮೂವರು. ಸಬ್ಸ್ಕ್ರೈಬರು ಫೋನ್ನಾಗ ಅವಾಗ್ಲೇ ಒಂದ್ಸಲಿ ಮಾತಾಡಿದ್ದ. ವಿಡಿಯೋ ಮಾಡ್ಕೊಂತಂದ್ರೆ ಇದು ಒಬ್ಬಾಗಿದ್ನ ಬೇಡ ಬೇಡ, ಇನ್ನೊಂದ್ಸಲಿ ಸಿಕ್ಕಾಗ ಮಾಡ್ಕೊಂಡು ಅಂತಂದ. ಇದು ಸಂಡೂರಿಂದ ಧಾರವಾಡಕ್ಕೆ ಮೇನ್ಸ್ ಹೊಡಿತಾ ಇದ್ದಾನೆ. ಫುಲ್ ಒಬ್ಬಿಟ್ಬಿಟ್ಟಿದ್ನಿ, ಬೇಡ ಕಾರಣ ಅಂದ. ಇರ್ಲಿ ತಕ್ಕಂತಂದ್ರು ಬೇಡ ಅಂದ. ಮತ್ತೆ ಇನ್ನ ಇಬ್ರು ಅವ್ರು ಇಳ್ಕಲ್ನಾರು, ಅವ್ರು ಹೋದ್ರು. ಅವ್ರು ವಿಡಿಯೋ ಬೇಡ ಬೇಡ ಅಂದ್ರು. ಅದ್ರಾಗ ಒಂದ್ ಸ್ವಲ್ಪ ತಕೊಂಡೆ. ಹೋಗ್ತದಾರ ಇಲ್ಲೇ ಹೋಗೋಣ ನಾವು. ಟೈರ್ ಬೇರೆ ಪಂಚರ್ ಆಗ್ಬಿಟ್ಟಿತ್ತು, ಹಾಕ್ಸ್ಕೊಂಡ್ ಬಂದ್ರೆ ಲೇಟ್ ಆಯ್ತು. ಲೇಟ್ ಆದ್ರೂ ಸಬ್ಸ್ಕ್ರೈಬರ್ ಸಿಕ್ಕಿರೋ ನನಗೆ ಬಹಳ ಖುಷಿ ಆಯ್ತು. ಅವ್ರು ಅವ್ರ ಮೂವರು ಸಿಕ್ಕಿದ್ರಿಂದ ನಮ್ಮನ್ನು ದಾರಿಯಲ್ಲಿ ನೋಡಿ ಜನ ಕಂಡು ಹಿಡಿತಾರ ಅಂತ ಗೊತ್ತಾಯ್ತು ಗುರು. ಹಿಂಗೆ ಎಲ್ಲಾರು ಪ್ರೀತಿ ತೋರಿಸ್ತಾ ಇದ್ರೆ ಇನ್ನೂ ವಿಡಿಯೋ ಮಾಡಕ್ ಇನ್ನೂ ಒಂದ್ ಸ್ವಲ್ಪ ಇದಾಗ್ತಿರುತ್ತೆ. ಬನ್ನಿ ಹೋಗೋಣ.